ಚನ್ನರಾಯಪಟ್ಟಣದ ದೀಕ್ಷಿತ್ ಪ್ರತಿಷ್ಠಾನಂ ವತಿಯಿಂದ ನವೆಂಬರ್ ಹದಿನೆಂಟರ ಸೋಮವಾರ ಕಾಶಿ ಮಾದರಿಯಲ್ಲಿ ನುರಿತವರಿಂದ ವಿನೂತನವಾಗಿ ಗಂಗಾರತಿ ನೆರವೇರಿಸುತ್ತಿದ್ದು, ಈ ಗಂಗಾರತಿಗೆ ಕ್ಷೇತ್ರದ ಶಾಸಕ ಸಿ ಎನ್ ಬಾಲಕೃಷ್ಣ ಹಾಗೂ ಕೆಪಿಸಿಸಿ ಸದಸ್ಯೆ ರಾಜೇಶ್ವರಿ ಶುಭ ಕೋರಿದ್ದಾರೆ.
ಇಂದ್ರಿಯೇ ಪ್ರತಿಷ್ಠತೆ ದೀರ್ಘಮಾಯು ಆಯುರಾರೋಗ್ಯ ಐಶ್ವರ್ಯಾವಾಪ್ತಿರಸ್ತು ಸರ್ವೇ ಜನ ಸುಖಿನೋ ಭವಂತು.
ಈ ವೇಳೆ ದೀಕ್ಷಿತ್ ಪ್ರತಿಷ್ಠಾನದ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಸಮಸ್ತ ಸನ್ಮಂಗಳಾನಿ ಭವಂತು. ಪೂರ್ವಂ ಪೂರ್ಣ
ತೀರದಲ್ಲಿ ಯಾವ ರೀತಿ ಗಂಗಾರತಿಯ ಕಾರ್ಯಕ್ರಮ ನಡೀತಾ ಇದೆ ಉತ್ತರ ಪ್ರದೇಶದಲ್ಲಿ, ಆ ಮಾದರಿಯಲ್ಲಿ ಇವತ್ತು ಕೊಳದ ಆಂಜನೇಯ ಸ್ವಾಮಿಯ ಒಂದು ಸನ್ನಿಧಿಯಲ್ಲಿ ನಾಳೆ ಸಾಯಂಕಾಲ ಆರು ಗಂಟೆಗೆ ಗಂಗಾರತಿ ಕಾರ್ಯಕ್ರಮವನ್ನು ಅಲ್ಲಿಂದ ಒಂದು ಜಲವನ್ನು ತಂದು ಇಲ್ಲಿ ಇಲ್ಲಿ ಪೂಜೆ ಭಕ್ತಿಪೂರ್ವಕವಾಗಿ ನೆರವೇರಿಸಿ ಮಾಡುವಂಥ ಕಾರ್ಯಕ್ರಮ ವಿಶೇಷವಾಗಿದೆ. ಇವತ್ತು ಏನಿಲ್ಲದೆ ಹೋದರೂ ಬದುಕೋದು, ಗಂಗೆ ಇಲ್ಲದೆ ಹೋದ್ರು ಬದುಕೋಕ್ಕಾಗಲ್ಲ. ಅದಕ್ಕೆ ಗಂಗಾರತಿ ಕಾರ್ಯಕ್ರಮ ಈ ಒಂದು ಭೂ ಭೂಮಿಯಲ್ಲಿರ್ತಕ್ಕಂಥ ಸರ್ವರಿಗೂ ಕೂಡ ಒಂದು ತೊಂದರೆಯಾಗದ ರೀತಿ ಸರ್ವರಿಗೂ ಕೂಡ ಜ ಆ ನೀರಿನ ಒಂದು ಮೂಲ ಒಂದು ಸಿಗುವಂಥದ್ದಕ್ಕೆ ಅವಕಾಶ ಆಗಲಿ ಅಂತ ಒಂದು ದೀಕ್ಷಿತ್ ಪ್ರತಿಷ್ಠಾನ ವತಿಯಿಂದ ಬಹುಶಃ ನಮ್ಮ ಜಿಲ್ಲೆಯಲ್ಲೇ ಇದು ಪ್ರಪ್ರಥಮವಾಗಿ ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಅಂತ ನಾನು ಭಾವಿಸಿದ್ದೇನೆ. ಕಾಶಿ ಮಸ ನುರಿತ ಆರತಿ ಕಲಾವಿದರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರುತ್ತೆ. ಸಹಸ್ರಾರು ಭಕ್ತಾದಿಗಳು ಬಂದು ಆ ಒಂದು ಆ ಪೂಜಾ ಕಾರ್ಯವನ್ನು ಕಣ್ತುಂಬ್ಕೋಬೇಕು ಅಂತ ಈ ಮೂಲಕ ವಿನಂತಿಸ್ತೇನೆ. ನಮಸ್ಕಾರ.
ಆಯುಷ್ಯೇಂದ್ರಿಯೇ ಪ್ರತಿಷ್ಠತೆ ದೀರ್ಘಮಾಯು ಆಯುರಾರೋಗ್ಯ ಐಶ್ವರ್ಯಾವಾಪ್ತಿರಸ್ತು ಸರ್ವೇ ಜನ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತು. ಪೂರ್ವಂ ಪೂರ್ಣಾಶೀರ್ವಾದ ಪೂರ್ಣ ಫಲಪ್ರದಾದ ಸಿದ್ಧಿರಸ್ತು. ಅಷ್ಟೈಶ್ವರ್ಯ ಪ್ರಾಪ್ತಿರಸ್ತು. ದೀರ್ಘಮಾಯು ಇಷ್ಟಾರ್ಥ ಕಾರ್ಯಸಿದ್ಧಿ ಅನುಗ್ರಹ ಸಮರ್ಪಯಾಮಿ.
ಯದುಗಿರಿ ಯತಿರಾಜ ಮಠ ಮತ್ತು ಅಖಿಲ ಕರ್ನಾಟಕ ಶ್ರೀವೈಷ್ಣವ ಮಹಾಸಭಾ ನೇತೃತ್ವದಲ್ಲಿ ಶ್ರೀ ರಾಮಾನುಜ ವಿಶ್ವವಿಜಯೋತ್ಸವ. ದಿನಾಂಕ ಇಪ್ಪತ್ನಾಲ್ಕು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರ, ತ್ರಿಪುರವಾಸಿನಿ, ಗೇಟ್ ನಂಬರ್ ಎರಡು, ಬಳ್ಳಾರಿ ರಸ್ತೆ, ಅರಮನೆ ಮೈದಾನ, ಬೆಂಗಳೂರು.